ಎಲ್ಲರಿಗೆ ಹಾಯ್, ನಮಸ್ಕಾರ. ಎಲ್ಲರಿಗೆ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ. ನಾನು
ನಮಸ್ಕಾರ ಎಲ್ರಿಗೂ, ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೇವೆ. ಯಾರೆಲ್ಲ ನನ್ನ ಚಾನಲನ್ನು ಹೀಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ಇವತ್ತು ದಿಯನಿಗೆ ಹುಷಾರಿಲ್ಲ, ಸ್ವಲ್ಪ ಕೆಮ್ಮು, ಶೀತ, ಜ್ವರ ಎಲ್ಲ ಬರ್ತಾ ಉಂಟು. ಇವತ್ತು ಸ್ಕೂಲಿಗೆ ಕಳಿಸ್ಲಿಲ್ಲ ದಿಯನನ್ನು. ಅದಕ್ಕೆ ನಾವೀಗ ಮದ್ದಿಗೆ ಹೋಗಿ ಡಾಕ್ಟರ್ ಹತ್ರ ಟೆಸ್ಟ್ ಮಾಡಿ ಮದ್ದು ತಗೊಂಡು ಬರುವ ಅಂತ ಹೇಳಿ ಹೊರಡ್ತಾ ಇದ್ದೇವೆ. ದಿಯನಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ನಾವು ಮದ್ದಿಗೆ ಹೋಗುವ ಅಂತ ಹೇಳಿ ನಾವು ಕ್ಲಿನಿಕ್ಕಿಗೆ ಹೊರಟಿದ್ದೇವೆ. ಕ್ಲಿನಿಕಲ್ಲಿ ಡಾಕ್ಟ್ರ್ ಹತ್ರ ಹೋಗಿ ದಿಯನನ್ನು ಡಾಕ್ಟ್ರ್ ಟೆಸ್ಟ್ ಮಾಡಿದ್ದಾರೆ. ಹಾಗೆ ಏನು ಪ್ರಾಬ್ಲಮ್ ಇಲ್ಲ, ವೈರಲ್ ಫೀವರ್ ಅಂತ ಹೇಳಿದರು. ಕೆಮ್ಮು ಶೀತ ಎಲ್ಲ ಸ್ವಲ್ಪ ಜೋರಿತ್ತು ಅಷ್ಟೇ. ಆ ದಿನ ನಾವು ಸ್ಕೂಲಿಗೆ ಕಳಿಸ್ಲಿಲ್ಲ ಅವಳನ್ನು. ಹಾಗೆ ಇದು ಮರುದಿನ ಬೆಳಿಗ್ಗೆದು ವ್ಲಾಗ್ ಇದು. ಬೆಳಿಗ್ಗೆ ಕ್ಯಾರೆಟ್ ದೋಸೆ ಮಾಡಿದ್ವಿ. ದಿಯಾ ನಾನೇ ತಿಂತೇನೆ ಅಂತೇಳಿ ಹಠ ಮಾಡಿ ಕೂತ್ಕೊಂಡು ಅವಳು ದೋಸೆಯನ್ನು ತಿಂತಾ ಇದ್ಲು. ಹಾಯ್ ಫ್ರೆಂಡ್ಸ್, ಈಗ ಒಂದು ಇವತ್ತೊಂದು ಮದುವೆ ಇದೆ, ಹಾಗೆ ನಾನು ಮದುವೆಗೆ ಅಂತ ಹೇಳಿ ಹೊರಟಿದ್ದೇನೆ. ಹೋಗ್ತಾ ಇದ್ದೇನೆ ಮದುವೆಗೆ.